ಹಾಯ್ ಟಗರು ಪ್ರೇಮಿಗಳೆಲ್ಲರೂ ನಮಸ್ಕಾರ ದೋಸ್ತರು. ಇವತ್ತು ನಾವು ಇದು ಅಮಿನಗಡ ಮಾರ್ಕೆಟ್ ದೋಸ್ತರು. ನೋಡ್ತಿರ್ಬೋದು ನೀವು, ಇವಾಗೆಲ್ಲ ಮಾರ್ಕೆಟಿಂಗ್ ಸ್ಟಾರ್ಟ್ ಆಗತ್ತೆ ನೋಡೋಸ್ತ್ರ. ಇದು ಬೆಳಗ್ಗೆ ಮಾರ್ಕೆಟ್ ನೋಡೋಸ್ತ್ರ, 6 ಗಂಟೆ ಟೈಮ್ ಆಗಿದೆ ದೋಸ್ತರ. ಬೆಳಗ್ಗೆ ಮಾರ್ಕೆಟ್ ಯಾವ ತರ ಇದೆ ನೋಡ್ಕೊಳ್ಳಿ ದೋಸ್ತರ. ದೋಸ್ತರ, ಈ ಮಾರ್ಕೆಟ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನಲ್ಲಿ ಬರುವಂತ ಸಂತೆ ದೋಸ್ತರ. ಉತ್ತರ ಕರ್ನಾಟಕದಲ್ಲಿ ಬಿಗ್ ಮಾರ್ಕೆಟ್ ಅಂತ ಹೇಳಿದ್ರು ಪರವಾಗಿಲ್ಲ. ಯಾಕಂದ್ರೆ ಇಲ್ಲೆಲ್ಲ ದೊಡ್ಡ ಯಳಗ ಮರಿ ಮತ್ತೆ ದೊಡ್ಡ ಆಟದ ಮರಿಗಳೆಲ್ಲ ಬರ್ತದೆ ದೋಸ್ತರ. ಇಲ್ಲಿ ಎಲ್ಲ ಮತ್ತೆ ಜವಾರಿ ಮರಿಗಳು ಮತ್ತೆ ಸ್ವಲ್ಪ ಮೇಕೆಗಳೆಲ್ಲ ಬರ್ತದೆ ದೋಸ್ತರ. ಇವತ್ತಿನ ವಿಡಿಯೋದಾಗ ಯಾವ ಥರ ಮರಿ ಯಾವ ಥರ ರೇಟ್ ನಡೆದು ನಿಮ್ಗೆ ಪೂರ್ತಿ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ದೋಸ್ತ. ವಿಡಿಯೋ ಯಾರು ಸ್ಕಿಪ್ ಮಾಡಿಬಿಟ್ರೆ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಗ್ಳ ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತ ನೆಕ್ಸ್ಟ್ ಹೋಗೋ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತದೆ. ಬರ್ರಿ ದೋಸ್ತರ, ವಿಡಿಯೋ ಶುರು ಮಾಡೋಣ ಅಂತ. ದೋಸ್ತರ ನೋಡ್ರಿ, ಇವತ್ತು ಆಲ್ಮೋಸ್ಟ್ ಮಾರ್ಕೆಟಿಂಗ್ ಒಳ್ಳೆ ನಡೀತದೆ ನೋಡಿ ದೋಸ್ತರ. ಬೆಂಗಳೂರು ಕ್ಯಾಂಡಿಡೇಟ್ ಎಲ್ಲ ಜಾಸ್ತಿ ಬಂದಿದೆ ನೋಡಿ ದೋಸ್ತರ. ಒಳ್ಳೆ ವ್ಯಾಪಾರ ನಡೀತದೆ ನೋಡ್ರಿ ಇವತ್ತು. ಮರಿ ತಂದ್ರೆ ಪರವಾಗಿಲ್ಲ ಅನ್ಸುತ್ತೆ ನಾನು ನೋಡಿದ ಪ್ರಕಾರ. ಇಲ್ಲ ನೋಡ್ರಿ, ಒಳ್ಳೆ ಸೆಲೆಕ್ಷನ್ ಮರಿಗಳು ದೋಸ್ತರು. ನೋಡ್ರಿ, ಯಳಗ ಮರಿ ಎಲ್ಲ ಅದ ನೋಡೋಸ್ತ್ರ. ಯಳಗ ಮರಿಯಿಂದ ಚಾಲು ಮಾಡೋಣ. ಇಲ್ಲೊಂದ್ ಎರಡು ಮರಿ ತೋರಿಸ್ತೀನಿ ಬರ್ರಿ ದೋಸ್ತ ನಿಮ್ಗೆ. ಯಾವ ತರ ಅದ ನೋಡಿಸ್ತಾರೆ, ಚೆನ್ನಾಗದ ನೋಡಿಸ್ರು. ಹೈಟ್ ಎಲ್ಲ ಸೂಪರ್ ಆಗದ. ಕರಿಗನೆ ನೋಡ್ರಿ, ಕರಿಗನೆ ಮರಿ, ಸ್ಪೆಷಲ್ ಮರಿ. ಮಲಕ್ರ ಹೆಂಗ ಹೇಳ್ತೀರಿ ಇದು? 11.5 ನೋಡು, 11,500 ವ್ಯಾಪಾರ ಹೇಳತ್ತಾರ ನೋಡ್ರಿ ಇವನ್ನ. ಕೇಳ್ರೇನ್ರಿ ಮಲಕ್ರ ಯಾರು?
ಕೇಳಾರಿ.
ಎಷ್ಟು ದಿನ ಕೇಳ್ರಿ?
9.5 ಕೇಳ್ತಾರೆ.
9.5 ಮಟ ನೋಡೋಸ್ತ್ರಿ. ಇವು 9.5 ಮಟ ಕೇಳಾಕತ್ತಾರಂತ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 10.5 ಫೈನಲ್ ನೋಡ ಸರ್. ಫೈನಲ್ 10,500 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಮರಿ ಚೆನ್ನಾಗ ನೋಡ್ರಿ, ಒಳ್ಳೆ ಹೈಟಲ್ಲಿ ಅಂತ ಇರುವಂತ ಮರಿ, ತಗೊಳಕ್ ಅಡ್ಡಿ ಇಲ್ಲ. ಇಲ್ಲೊಂದಿಷ್ಟು ಅದ ನೋಡ ಸರ್, ನೋಡ್ತೀವಿ ಇವು ಸ್ವಲ್ಪ ಹೇಳಕ್ ಅದ. ನಮಸ್ಕಾರ ಹೆಂಗ ಹೇಳ್ತೀರಿ ವ್ಯಾಪಾರ?
ಇವು 9,000 ಹಂಗೆ ಹೇಳ ನೋಡೋಣ.
9,000 ಹಂಗ. ಸ್ವಲ್ಪ ವಯಸ್ಸಿನ ಸಣ್ಣದಾನೇನು?
ಹ್ಞೂ, ವಯಸ್ಸು.
ಎಷ್ಟು ತಿಂಗಳು ನೀವು?
ಇವು ಒಂದು 3 ತಿಂಗಳು, 3-3.5 ತಿಂಗಳು.
3 ತಿಂಗಳ, 3.5 ತಿಂಗಳು ನೋಡ ಸರ್. 3ರಿಂದ 3.5 ತಿಂಗಳ ಆ ಥರ ಮಾಲಕ್ರು. ಕೇಳ್ಯಾರೇನ್ರಿ ಅದು?
ಹ್ಞೂ, ಕೇಳ್ತಾರೆ. 7,000, 7.5.
7.5 ತನಕ ಕೇಳತ್ತಾರ ನೋಡ ಸರ್. 7, 7.5 ತನಕ ಕೇಳತ್ತಾರ.
ಕೇಳ್ಯಾರ.
ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ಡೈರೆಕ್ಟ್ ಇನ್ನೊಂದು ಹೆಚ್ಚು ಕಮ್ಮಿ ಇನ್ನೊಂದು 100, 200.
100, 200 ಅಂದ್ರೆ 7,700 ಬಂದ್ರೆ ಕೊಡ್ಬೇಕಂತೀರಿ ನೋಡ ಸರ್. 7,700 ಬಂದ್ರೆ ಕೊಡ್ಬೇಕಂತದಾರ ಅಂತ ನೋಡ್ರಿ. ಈ ಸ್ವಲ್ಪ ಮೇಸ್ಕೋಬೇಕು, ಹಂಗಾಗಿ ಸ್ವಲ್ಪ ಕಮ್ಮಿ ಹಾಕ ನೋಡ್ರಿ ರೇಟ್. ಇಲ್ಲ ಅದ ನೋಡ್ರಿ, ಇವು ಚೆನ್ನಾಗದ ನೋಡ್ರಿ. ಮಲಕ್ರಿ ಇವ್ನ ಹೆಂಗ ಐತ್ರಿ ವ್ಯಾಪಾರ? 9,000 ಹಂಗ ನೋಡ ಸರ್. 9,000 ಹಂಗ ವ್ಯಾಪಾರ ಹೇಳ್ತಾರೆ. ಎಷ್ಟು ಅದಾವ್ರಿ? ಕಮ್ಮಿ ಅದಾವ ಮರಿ?
ಇವು 10 ಅದಾವ್ರಿ.
10 ಮರಿಗಳದನ್ರಿ ನೋಡ ಸರ್. 10 ಮರಿಗಳದ ಅಂತ. ಕೇಳ್ರೇನ್ರಿ ಯಾರು?
ಹ್ಞೂ, ಕೇಳ್ತಾರ್ರಿ.
ಎಷ್ಟು ಅದ ಕೇಳ?
600, 7.5 ಹಂಗೆ ಕೇಳ್ತಾರೆ.
7.5 ಹಂಗ. ಮತ್ತೆ ಎಷ್ಟು ಬಂದ್ರೆ ಕೊಡ್ಬೇಕಂತೀರಿ?
8,000 ಬಂದು ಬಿಡ್ಬೇಕಂತ.
8,000 ನೋಡಸ್ರಿ, 8,000 ಬಂದು ಕೊಡ್ಬೇಕಂತ ಅಂತ ನೋಡ್ರಿ ಮರಿ. ಈ ಮರಿ ಅಡ್ಡಿ ಇಲ್ಲ ನೋಡಸ್ರಿ. ಇದು ಸಿಂಗಲ್ ತಗೊಂಡ್ರೆ ಎಷ್ಟು ಕೊಡ್ತೀರಿ?
ಸಿಂಗಲ್ ಆದ್ರೆ ಜಾಸ್ತಿ ಐತ್ರಿ.
ಎಷ್ಟು? 10,000. 10,000 ಹೇಳ್ತಾರ ನೋಡ್ರಿ ಸಿಂಗಲ್ ಆಗಿ ತಗೊಂಡ್ರಿ. ಹಾನ.
ಸೆಟ್ ಆದ್ರೆ ಒಂದು ಲೆಕ್ಕ ಆಗತ್ತೆ.
ಹಾನ, ಈ ಸಿಂಗಲ್ ಆಗಿ ತಗೊಂಡ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗ ನೋಡ ಸರ್.
ದೊಡ್ಡ ಮರಿ ಕಿತ್ಕೊಳ್ತಾರೆ.
ಹಾ ಹಾ ಸಿಂಗಲ್ ಆಗಿ ತಗೊಂಡ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗತ್ತಂತ ನೋಡ್ರಿ ಮಾಲಕ್ರು.
ಸ್ವಲ್ಪ ಇದಾಗತ್ತೆ.
ದೋಸ್ತರ, ಇಲ್ಲೊಂದ್ ಮರಿ ಐತಿ ನೋಡಸ್ರಿ, ನೋಡ್ತಿರ್ಬೋದು ನೀವು ಯಾವ ತರ ಐತಿ ನೋಡಸ್ರಿ. ನಂಗ ಅನ್ಸ ಮಟ್ಟಾಗ ಒಂದ್ ನಾಲ್ಕೂವರೆಗೆ ಏನಾಗ್ತದೆ, ನಮ್ ನಾಲ್ಕೂವರೆಗೆ ಏನಾಗತ್ತಾನೆ ಇದು? ನಾಲ್ಕೂವರೆಗೆ ಏನ್ ಮರಿ ನೋಡ್ತಿರ್ಬೋದು. ಕರಿಗಣ್ಣಿಂದ ಕರಿಗೊಂಬ ಐತಿ ನೋಡ್ರಿ. ಒಳ್ಳೆ ಹೈಟ್ ಲೆಂತ್ ಸೂಪರ್ ಕ್ವಾಲಿಟಿ ಮರಿ ಇದು. ವಾಪಸ್ ಸ್ವಲ್ಪ ಜಾಲ ಜಾಲ್ ಕತ್ತತ್ ನೋಡ್ರಿ. ಇದು ಆಟಕ್ಕ ಯೂಸ್ ಮಾಡುವಂತ ಮರಿ. ಯಾಕ ಮುಂದೆ ಹೆಂಗ್ ಮೇಯ್ಸ್ತೀರ ಹಂಗ ಬರುವಂತ ಮರಿ, ಆಟಕ್ಕೆಲ್ಲ ಯೂಸ್ ಮಾಡುವಂತ ಮರಿ. ಸಗರ್ ಹೆಂಗ್ ಹೇಳ್ತೀವಿ ವ್ಯಾಪಾರ? 15.5 ನೋಡ್ರಿ, 15,500 ವ್ಯಾಪಾರ ಹೇಳತ್ತಾನ ನೋಡ್ರಿ. ಮಲಕ ಕೇಳ್ಯಾರ ಯಾರ ಎಟ್ರ ತನಕ? 12.5 ಮ್ಯಾನ್ ಇಡತ್ತೆ ನೋಡ್ರಿ. 12,500 ಮ್ಯಾನ್ ಇಡತ್ತ ನೋಡ್ರಿ ಮರಿ. ನೋಡ್ತಿರ್ಬೋದು, ಒಳ್ಳೆ ಫ್ಯೂಚರ್ ಅಂತ ಮರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 13.5 ಬಂದ್ರೆ ಕೊಡ್ತೀರಿ ನೋಡ. 13.5 ಬಂದ್ರೆ ಕೊಡ್ತಾನಂತ ನೋಡ್ರಿ ಮರಿ. ತೋಳ ಕಡ್ಡಿಲ್ಲ, ಕರಗೆ ನಿಂತ ಮೇಯ್ಸ್ಕೊಂಡ್ರೆ ಹೆಂಗಂತ್ರಿ ಹಂಗ ಬರುವಂತ ಮರಿ ನೋಡ ದೋಸ್ತರು. ನೋಡ್ರಿ, ಇಲ್ಲೆಲ್ಲ ಅದ ನೋಡೋಸ್ತ್ರ. ಇನ್ನೂ ಅಲ್ಲಿ ಹಾಕದೆ ಇರೋ ಮರಿ ನೋಡೋಸ್ತ್ರಿ. ತೂಕ ನೋಡೋಸ್ತ್ರಿ ಯಾವ ತರದ ಒಳ್ಳೆ ತೂಕ ಇರುವಂತ ಮರಿ. ಅಣ್ಣ,
ಇಲ್ಲ ಇಲ್ಲ.
ಎಲ್ಲ ಮರಿ ಚೆನ್ನಾಗದವ. ಲೈವ್ ಟೆಸ್ಟ್ ಬರೋದು ಇವ.
ಏಟ್ ಬರ್ತಾವ ಮಾಮ?
ಒಂದೊಂದ್ ಮರಿ
ಏ, ಹೇಳ ಇಲ್ಲಿ.
ಹೇಳಿ ಬ್ರದರ್.
ತೂಕ ಮಾಡಿಲ್ಲ.
ತೂಕ ಮಾಡೋದಲ್ಲ, ಒಂದ್ ಟಾರ್ಗೆಟ್ ಹೇಳಿ, ಎಷ್ಟು ಅಂತ ಗೊತ್ತಾಗಲ್ಲ.
ಹಿಂಗ ಹೇಳ ಮಾವ, ದಂಧೆ ಮಾಡ್ತಿದ್ದಿನ.
50 ಕೆಜಿ ಹಂಗ ನೋಡಸ್ತ್ರ. ಅವ್ರ ಅಣ್ಣಾರ್ ಹೇಳಿದ್ರು ನೋಡ್ರಿ, ಒಂದೊಂದ್ ಮರಿ 50 ಕೆಜಿ ಬರ್ತಂತ ನೋಡ್ರಿ. ಹೆಂಗ ಹೇಳ್ತೀರಿ ವ್ಯಾಪಾರ?
28ರಂಗ ಹೇಳಕತ್ತೀನಿ.
28ರಂಗ ನೋಡಸ್ರಿ, 28ರಂಗ ವ್ಯಾಪಾರ ಹೇಳ್ತಾರ ನೋಡ್ರಿ. ಹಾ, ನಡ್ದ ಅನ್ರಿ?
ನಡೆದವ.
ಎಷ್ಟು ತನಕ ಹೇಳ್ತಾರೆ?
1.5 ಕೇಳ.
21,500 ನೋಡಸ್ರ, 21,500 ತನ ವ್ಯಾಪಾರ ನಡ್ದಾವ ಅಂತ ನೋಡ್ರಿ ಇವು. ಹೈಟ್ ಅಂತ ಚೆನ್ನಾಗದ ನೋಡಸ್, ಇನ್ನೂ ಫ್ಯೂಚರ್ ಅಂತ ಮರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ನಾ?
ಕೇಳ್ಕನ ಹಿಂಗೈತಿ ಹಿಂಗಿಲ್ಲ ಅಂತ.
ಅದೇ ಎಷ್ಟು ಬಂದ್ರೆ ಕೊಡ್ತೀರಿ?
3 4 ಬಂದ್ರು.
3 4 ಅಂದ್ರೆ 23,000, 24,000 ನೋಡಸ್ರಿ. ಇವ್ರು ಹೇಳೋ ಲೆಕ್ಕ ಮಾಲಕರು 23,000 ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ ಒಂದೊಂದ್ ಮರಿ. ಒಳ್ಳೆ ಲೈವ್ ಇಟ್ಟಿರುವಂತ ಮರಿ. ತೊಳಕ್ ದೋಸ್ತರು ನೋಡ್ರಿ, ದೊಡ್ಡ ಎಳಗ ಮರಿ ನೋಡೋಸ್ತಾರ. ದೊಡ್ಡ ಅಂದ್ರೆ ಒಳ್ಳೆ ಲೈವ್ ಇಟ್ಟಿರುವಂತ ಮರಿ. ನೋಡ್ತೀವಿ ಇದು ನೋಡ್ರಿ, ಹೈಟ್ ಲೆಂತ್ ಯಾವ ತರ ಐತಿ ನೋಡಸ್ತ್ರ. ಕರಿಗನಿಂದ ನೋಡಸ್ತ್ರ, ಕರಿಗನಿಂದ ಕಮ್ಮನ್ಯಾಗು ಚೆನ್ನಾಗೈತಿ ನೋಡಸ್ತ್ರ. ವಾಪಸ್ ಇಲ್ಲೊಂದ್ ಐತಳ ಈ ಕಡೆ, ಇಲ್ಲೊಂದ್ ಐತಿ ದೋಸ್ತ. ಇದು ಕರಿಗನಿಂದ ಕರಿಗೊಂಬ ನೋಡಸ್ತ್ರ. ಇದು ನೋಡ್ರಿ, ಇದು ಒಳ್ಳೆ ಲೈವ್ ಇಟ್ಟಿರುವಂತ ಮರಿ ದೋಸ್ತ್ರ. ಏನ ಇವು ವೇಟ್ ಎಷ್ಟು ಬರ್ಬೋದಿನ್ನ?
75ರ ಮ್ಯಾಗ ನೋಡಿದ್ರ ಅವ್ರ ಮಾಲಕರು 75ರ ಮ್ಯಾಗ ಅಂತ. ನನಗಂತ ಅನ್ಸಿಬಿಟ್ಟೆ ಒಂದ್ 80 ಅಬೋ ಬರುವಂತ, ಒಂದ್ 80 ಅಬೋ ಲೈವ್ ವೇಟ್ ಬರುವಂತ ಮರಿಗಳು ದೋಸ್ತರು. ಹೆಂಗ್ ಹೇಳ್ತೀರಿ ನೀವು ವ್ಯಾಪಾರ?
ಜೋಡಿ ಸಿಂಗಲ್ ಅಣ್ಣ.
ಇವು ಸಿಂಗಲ್ ಸಿಂಗಲ್ ಹೇಳ್ರಿ ನೀವು.
ಸಿಂಗಲ್ ಇದು 52 ಅಣ್ಣ, ಅದು 55.
ಇದು 52,000, ಅದು 55,000 ನೇನು ನೋಡೋಸ್ರಿ. ಇದು 52,000 ಹೇಳ್ತಾರ, ಅದು 55,000 ವ್ಯಾಪಾರ ಹೇಳ್ತಾರ ನೋಡ್ರಿ. ಕೇಳ್ರಿ ನಾನು ಯಾರು ಎಷ್ಟು ದಿನ ನಡೆದು?
ಕೇಳ್ಯಾರ. ಕೇಳ್ತಾರ ಬಿಡಣ್ಣ, ಇದು 35 ಕೇಳ್ತಾರ.
35 ಇರ್ತಾನೆ ನೋಡೋಸ್ರಿ. 35,000 ತನಕ ವ್ಯಾಪಾರ ನಡೆದ ಅಂತ ನೋಡ್ರಿ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ನೀವು?
40 ಬಂದ್ರೆ.
40 ಯಾವ್ದಾರ ತಗೊಲಿ ನೋಡೋದ್ರ, ಯಾವ್ದಾರ ತಗೊಲಿ, 40,000 ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ. ಮರಿ ಮರಿ ತೊಳೋ ಗಡ್ಡಿ ಇಲ್ಲ ನೋಡ್ರಿ. ಒಳ್ಳೆ ಲೈವ್ ಇಟ್ಟಿರುವಂತ ಮರಿಗಳು ದೋಸ್ತರು. ನೋಡ್ರಿ, ಇಲ್ಲಿ ಒಂದ್ ಎರಡು ಎಳಗ ದೊಡ್ಡ ಬಿಗ್ ಸೈಜ್ ಮರಿಗಳು ಇದೆ ನೋಡಸ್ರ. ನೋಡ್ತಿರ್ಬೋದು ನೀವು. ಹೈಟ್ ಲೆಂತ್ ಯಾವ ತರ ಇದೆ ನೋಡಸ್ರ. ಕರಿಗ ನೀನು ವಾಪಸ್ ಪೇಂಟಿಂಗ್ ಗಿಂಟಿಂಗ್ ಮಾಡ್ರ ಮರಿ ಯಾವ ತರ ಲುಕ್ ಅದ ನೋಡಸ್ರ. ಅಣ್ಣ, ಹೆಂಗ್ ಹೇಳತ್ತೀರಿ ಅಪ್ಪರಿ?
1.10.
1.10. ಇದು ಒಂದೇನ್ ಮರಿ?
ಜೋಡಿ.
ಜೋಡಿ. ನೋಡಸ್ರಿ, ಜೋಡಿಗೆ 1,10,000 ವ್ಯಾಪಾರ ಹೇಳಕತ್ತಾರ ನೋಡ್ರಿ. ಅಂದ್ರ ಒಂದೊಂದ್ ಮರಿ 55,000 ಹೇಳತ್ತೀರಿ ನಾ. ನೋಡಸ್ರಿ, ಒಂದೊಂದ್ ಮರಿ 55,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಒಂದ್ ಮಾಲಕ್ರ. ನಡತೇನೇನ ಅಣ್ಣ? ನಡದೈತಿ ವ್ಯಾಪಾರ ಕೇಳತ್ತಾನ. ಎಷ್ಟೊತ್ತ ನಡೆದ?
85.
ಜೋಡಿಗೆ ನೋಡ ಸರ್, ಜೋಡಿಗೆ 85,000 ತನ ವ್ಯಾಪಾರ ನಡೆದಂತ ನೋಡ್ತಿರ್ಬೋದು. ಇಲ್ಲಿ ಚೆಕಿಂಗ್ ಮಾಡತ್ತಾರ ನೋಡ್ರಿ.
82 ಕೇಳಾಕತ್ತಾರ.
87 ಕೊಟ್ಟು ಬಿಡತ್ತ.
ಏನಿಲ್ಲ, ಮ್ಯಾಲೆ ಎರಡು ಕೇಳಾಕತ್ತಾರ.
ನಿಂತ್ರ ನಿಂತ.
ನೋಡ್ರಿ, ಇಲ್ಲಿ ಕೇಳತ್ತಾರ ನೋಡ್ರಿ.
ಎರಡು ಕೇಳಾಕತ್ತಾರ.
87 ಬಿಡ್ತೀನಿ ನಿಂತ್ರ.
ನಾ ಏನ್ ಇದು
ಮರಿಗೆ ಒಂದೊಂದ್ ಸಾರ್ ಹೋಗೋದು ಮತ್ತೆ ಗಚ್ಚು.
10,000 ಒಯ್ಯಿ.
ಬೇಡ.
ಬರೋಬ್ರಿ
ಹೆಚ್ಚಿತ್ತು.
85 ಕೇಳೋಗ ಅದ ಒಯ್, ಚೊಂಡ ಒಯ್. 85 ಕೇಳ. 85 ಒಯ್ಯಿ, ಅದ ಚೊಂಡನ ಒಯ್ಯಾಕಂತ ಮರಿಗ.
ನೋಡಿದ್ರಿ, ಇವ್ರು ಅನ್ನೋರು ಹೇಳಿದ್ರು 88,000 ತನಕ ನಡೆದಂತ. ಅವ್ರು 80,000 ತನಕ ಕೇಳಿದ್ರು. ಮತ್ ನಿಮ್ ಟಾರ್ಗೆಟ್ ಹೆಂಗ್ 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 ಬಂದ್ರೆ ಕೊಡ್ತೀರಿ? ಜೋಡಿಗೆ ಎಷ್ಟು ಬಂದ್ರೆ ಕೊಡ್ತೀರಿ? 90,000. ನೋಡ್ರಿ, ಜೋಡಿಗೆ 90,000 ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ ಮಾಲಕರು. ಒಳ್ಳೆ ಲೈವ್ ವೇಟ್ ಇರುವಂತ ಮರಿ. ಒಂದ್ 70-80 ಕೆಜಿ ಅದಾವ ಮರಿ? ಅಷ್ಟದ ಅಂತಾರ ನೋಡ್ರಿ. 70-80 ಕೆಜಿ ಬರುವಂತ ಮರಿಗಳು ದೋಸ್ತರು. ನೋಡ್ರಿ, ನೀವೇ ನೋಡತ್ತೀರಿ ದೋಸ್ತರು. ಈ ಮರಿ ದೋಸ್ತರ ನಾವು ಜಸ್ಟ್ ಇವತ್ತು ತಗೊಂಡಿವಿ ನೋಡಿ ದೋಸ್ತರ. ಒಂದು 40-50 ಅಬೋ ಇರುವಂತ ಮರಿ ದೋಸ್ತರ ಇದು. ಈ ಮರಿ ದೋಸ್ತರ ತುಮಕೂರಿಗೆ ಕಳ್ಸಾಯ್ತಿ ನೋಡ್ರಿ ನಮ್ಮ ಫ್ರೆಂಡ್ಗೆ. ಈ ಗಾಡಿಗೆ ಹಾಕಿ ಕಳ್ಸಾಯ್ತಿ ನೋಡ್ರಿ. MTS ಗಾಡಿದೆ. ನಮ್ಮ ಫ್ರೆಂಡ್ಗೆ ತುಮಕೂರಿಗೆ ಈ ಗಾಡಿ ಕಳ್ಸಾಯ್ತಿ ನೋಡ. ಮರಿ ಹೆಂಗೈತಿ ನೋಡ, ರೈಟ್ ಲೆಂತ್ ಇರುವಂತ ಮರಿ ದೋಸ್ತರ. ಈಗ ಜಸ್ಟ್ ನಾಲ್ಕಲ್ ಮರಿ ನೋಡ್ರಿ. ಇನ್ನೂ ಫ್ಯೂಚರ್ ಮರಿ. ಸ್ವಲ್ಪ ಉಣ್ಣೆ ಕಟ್ಟಿಂಗ್ ಬಂದೈತಿ. ಇನ್ನೂ ಸ್ವಲ್ಪ ಮೇಯ್ಸ್ಕೊಂಡ್ಬಿಟ್ಟು ಹೆಂಗಂತ ಹಂಗ ಬರುವಂತ ಮರಿ ದೋಸ್ತರ. ಇದು ನಮ್ಮ ಫ್ರೆಂಡ್ ಕಳ್ಸಾಯ್ತಿ ನೋಡ್ರಿ, ಈ ಗಾಡಿ ಕಳ್ಸಾಯ್ತಿ ದೋಸ್ತರು. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡಸ್ರ, ನೋಡ್ತಿರ್ಬೋದು ನೀವು. ಇನ್ನ ಮರಿ ಕುರಿ ಐತಿ ನೋಡಸ್ರ. ಅಂದ ಹಾಲಲ್ಲಿ ಮರಿ ದೋಸ್ತರ ಇದು. ಎಷ್ಟ್ ತಿಂಗಳು ಐತೆ ಇದು ಮರಿ?
ಒಂದ್ 8 ತಿಂಗಳದೈತೆ ನೋಡ್ರಿ.
8 ತಿಂಗಳದ್ದು. 8 ತಿಂಗಳದ್ದು ಐತಿ ಅಂತ ನೋಡಸ್ರ. ಹಂಗಾರ ಅಲ್ಲಾಗ ಇನ್ನ 4 ತಿಂಗಳು ಹೋಗತ್ತೆ. ಅಲ್ಲಾಗ ಇನ್ನೂ 4 ತಿಂಗಳು ಹೋಗತ್ತೆ ಅಂತ ನೋಡಸ್ರ. ಮರಿ ಚೆನ್ನಾಗೈತಿ ನೋಡಸ್ರ. ಗಡ್ಡೆಗೆಲ್ಲ ಯಾವ ತರ ಐತಿ ನೋಡಸ್ರ. ಸ್ವಲ್ಪ ಬ್ಲ್ಯಾಕ್ ವೈಟ್ ಮಿಕ್ಸ್ ಐತಿರ ಗಡ್ಡ್ಯಾಗ, ಬ್ಲ್ಯಾಕ್ ವೈಟ್ ಮಿಕ್ಸ್ ಐತಿ. ಬಲ್ ಮರಿ ನೋಡಸ್ರ, ಬಲ್ ಮರಿ. ಸೈಜ್ ಚೆನ್ನಾಗೈತಿ, ಹೈಟ್ ಅಂತ ಚೆನ್ನಾಗೈತಿ. ಪ್ಲಸ್ ಹುಡುಗ ಆಟದ ಮರಿ ಏನೇನದ ಕಣಗಿನ ಎಷ್ಟಲ್ಲ ಇದು? ಎಷ್ಟ್ ತಿಂಗಳದಾಗ ಐತೆ?
6 ತಿಂಗಳು.
6 ತಿಂಗಳದಾಗ ನೋಡೋಸ್ರ. 6 ತಿಂಗಳದಾಗ ಒಂದ್ ಕಣ ಆಗೈತೆ ಅಂತ ನೋಡೋಸ್ರಿ ಇದು ಮರಿ. ಈಗ ಎಲ್ಲಿ ಹಾಕಿರನ?
ಇಲ್ಲ ಇಲ್ಲ.
ಈಗ ಎಲ್ಲಿ ಹಾಕಿಲ್ಲ. ಒಟ್ಟು ಒಂದ್ ಕಣ ಆಗೈತೆ, ಒಂದ್ ಕಣ ಇದೆ ಅಂತ ನೋಡೋಸ್ರ. ಮರಿ ಚೆನ್ನಾಗಿದೆ ನೋಡ, ಚೆನ್ನಾಗಿದೆ ನೋಡೋಸ್ರ. ಗಡ್ಡೆ ಗಿಡಗೆಲ್ಲ ವ್ಯಾಪಾರ ಎಷ್ಟೇ ಹೇಳ್ತೀರಿ ಇದು?
ವ್ಯಾಪಾರ 32.
32 ನೋಡೋಸ್ರ. 32,000 ವ್ಯಾಪಾರ ಹೇಳ್ತಾರೆ ನೋಡ್ರಿ. ನಡೆದಿನ ಎಷ್ಟು ತನಕ ಕೇಳೋದು?
25 ಮಟ್ಟ.
25 ಮಟ ನೋಡೋಸ್ರಿ. 25,000 ತನಕ ವ್ಯಾಪಾರ ನಡೆದಂತ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
28 ಬಂದ್ರೆ ಕೊಡ್ತೀನಿ.
28 ನೋಡೋಸ್ರಿ. 28,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ತೊಗೊಳಕ್ ಅಡ್ಡಿಲ್ಲ ನೋಡ್ರಿ, ಚೆನ್ನಾಗೈತ್ ಮರಿ. ದೋಸ್ತರು ನೋಡ್ರಿ, ಇಲ್ಲಿ ಒಂದ್ ಮರಿ ಐತ್ ನೋಡೋಸ್ರಿ, ನೋಡ್ತಿರ್ಬೋದು ನೀವು. ಹೈಟ್ ಲೆಂತ್ ಯಾವ ತರ ಐತ್ ನೋಡ್ರಿ. ಗಡ್ಡೆಗೂ ಚಲೋ ಐತಿ ಮರಿ ಇದು. ಬಿಗ್ ಸೈಜ್ ನೋಡ್ರಿ. ಅಣ್ಣ, ಎಷ್ಟಲ್ಲಿದೆ ಇದು?
ಎರಡಲ್ಲಿ.
ಎರಡಲ್ಲಿ ನೋಡೋಸ್ರಿ, ಎರಡಲ್ಲಿ ಮರಿ ಅಂತ ದೋಸ್ತ್ರಿ ಇದು. ಎಷ್ಟು ಹೇಳ್ತೀರಿ ವ್ಯಾಪಾರ?
48.
48 ನೋಡ್ರಿ. 48,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ಕಣಕ್ ಹಾಕಿಲ್ಲ ನೀನು? ಕಣಕ್ ಹಾಕಿಲ್ಲ, ಕಣಕ್ ಹಾಕಿಲ್ಲ ಅಂತ ನೋಡಿದ್ರ. ಆ ಮರಿ ಆಡತ್ತಾನೇನು?
ಆಡತ್ತೆ.
ಆಡತ್ತ ನೋಡಸ್ರಿ. ಮರಿ ಆಡತ್ತಂತ, ಅದ್ರ ಕಣಕ್ ಹಾಕಿಲ್ಲ ಅಂತ. ವ್ಯಾಪಾರ ನಡತ್ತೇನ್ರಿ ಮಲಕ್ರಿ?
36ರ ಮಟ್ಟ ಕೇಳಾಕತ್ತಾರ.
36,000 ತನ ನೋಡಿದ್ರಿ. 36,000 ತನ ವ್ಯಾಪಾರ ನಡತ್ತಂತಿದ್ದು. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು 38 ಬಂದ್ರೆ ಕೊಡ್ಬೇಕಂತ.
38,000 ನೋಡಿಸ್ರಿ. 38,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಮರಿ ಯಾವ ತರ ಐತಿ ನೋಡಸ್ರ. ಹೈಟ್ ಲೆಂತ್ ಸೂಪರ್, ಒಳ್ಳೆ ಕ್ವಾಲಿಟಿ ಮರಿ ನೋಡಸ್ರಿ. ತೋಳಕ್ ಅಡ್ಡಿಲ್ಲ ದೋಸ್ತರು. ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡಸ್ರ. ನೋಡ್ತಿರ್ಬೋದು ನೀವು ಯಾವ ತರ ಹೈಟ್ ಲೆಂತ್ ಇದೆ ನೋಡಸ್ರ. ಒಳ್ಳೆ ತೂಕ ಇರುವಂತ ಮರಿ ದೋಸ್ತರ ಇದು. ಊರಿಗ್ ಮರಿ. ಬಲ್ ಐತಿ ನೋಡಸ್ರ. ಗಡ್ಡಾಗು ಚಲೋ ಐತಿ. ಅಣ್ಣ, ಹೆಂಗ ಹೇಳ್ತೀರಿ ವ್ಯಾಪಾರ ಇದು?
48.
48, 48,000 ವ್ಯಾಪಾರ ಹೇಳ್ತಾರ ಅಂತ ನೋಡ್ರಿ. ಎಷ್ಟಲ್ಲಿದೆ ಅಣ್ಣ? ಎಷ್ಟಲ್ಲಿದೆ?
ಆರಲ್ಲ.
ಆರಲ್ಲಿ. ಆರಲ್ಲಿ ಮರಿ ಅಂತ ನೋಡಸ್ರ. ಆರಲ್ಲಿ ಬಂದ್ ಎಷ್ಟು ದಿನ ಆಯ್ತು?
ಸಮ ಆಗೈತಿ.
ಸವಾಗಿದೆ ಅಂದ್ರೆ ಒಂದ್ 3 ತಿಂಗಳಾಗಿದೆ ನೋಡಸ್ರ. ಆರಲ್ಲಿ ಬಂದ್ ಒಂದ್ 3 ತಿಂಗಳ. ದೋಸ್ತರು ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡಸ್ರ. ನೋಡ್ತಿರ್ಬೋದು ನೀವು ಯಾವ ತರ ಐತಿ ನೋಡಸ್ರ. ಹೈಟ್ ಲೆಂತ್ ಒಳ್ಳೆ ತೂಕ ಇರುವಂತ ಮರಿ ದೋಸ್ತ್ರ. ಗಡ್ಡೆಗೂ ಒಳ್ಳೆ ಕ್ವಾಲಿಟಿ ಐತಿ ನೋಡಸ್ರ. ಗಡ್ಡೆಗೂ ಅಸ್ಲಿ ಐತಿ.
ಹೌದಾ? ನೀ ಅನ್ನಾಗಿದ್ದು.
ಅಣ್ಣ, ಎಷ್ಟೆಲ್ಲ ಐತಿ ಮರಿ ಇದು?
ಓಪನ್.
ಓಪನ್ ಓಪನ್ ಮರಿ ಅಂತ ನೋಡಸ್ರ. ಕಣಗಿನ ಆಗ್ಯಾವ ಎಸೆಲ್ಲ?
ಆಗ್ಯಾವ. ನಾಲ್ಕು ಚೆನ್ನಾಗಿ.
ನಾಲ್ಕು ನಾಲ್ಕಲ್ಯಾಗ
ನಾಲ್ಕು. ನಾಲ್ಕಲ್ಲಾಗೆಲ್ಲ ಓಪನ್ ಆಗ ನಾಲ್ಕು.
ಒಟ್ ನಾಲ್ಕು ಪ್ರೈಸ್. ಓಪನ್ ನಾಗ ನಾಲ್ಕು ಪ್ರೈಸ್ ನೋಡಸ್ರ. ಓಪನ್ ನಾಗ ನಾಲ್ಕು ಪ್ರೈಸ್ ಅಂತ ನೋಡ್ರಿ ಮರಿ ಇದು. ನೋಡ್ತಿರ್ಬೋದು ಗಡ್ಡೆಗೆಲ್ಲ ಯಾವ ತರ ಐತಿ ನೋಡಸ್ರ. ಅಣ್ಣ, ವ್ಯಾಪಾರ ಎಷ್ಟು ಹೇಳ್ತೀರಿ ಇದು?
75.
75,000 ನೋಡಸ್ರಿ. 75,000 ವ್ಯಾಪಾರ ಹೇಳ್ತಾರ ನೋಡ್ರಿ ಇವ್ರ ಮಾಲಕ್ರು. ನಡದೇನೆ ವ್ಯಾಪಾರ?
ಹ್ಞೂ.
55,000 ತನ ನೋಡಸ್ರ. 55,000 ತನ ವ್ಯಾಪಾರ ನಡದಂತ ನೋಡ್ರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಅಣ್ಣ?
62.
60ರ ಮ್ಯಾಗ ನೋಡಸ್ರ. 60ರ ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ. ಇವ್ರ ಮಾಲಕ್ರ ನಿಮ್ದಲ್ಲ? ಕೆರ್ರರ್ ಕೆರ್ರರ್ ನೋಡ್ರಿ ಅಣ್ಣ. ನಿಮ್ಮ ಹೆಸರನ್ನ? ನಿಮ್ಮ ಹೆಸರು? ಮಂಜು. ಮಂಜು ಅಂತ ನೋಡ್ರಿ. ಹಂಗ ಯಾರಿಗಾರ ಬೇಕಾದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಸ್ರ. ದೋಸ್ತರು ನೋಡ್ರಿ, ಇವತ್ತು ಮಾರ್ಕೆಟಿಗೆ ಒಳ್ಳೊಳ್ಳೆ ಮರಿಗಳು ಬಂದು ಒಳ್ಳೆ ಒಳ್ಳೆ ರೇಟ್ ನಡೀತದ ನೋಡಸ್ರ.
ಬ್ರದರ್, ಎಷ್ಟಲ್ಲಿದೆ ಇದು?
ಎರಡಲ್ಲ.
ಎರಡಲ್ಲ ನೋಡೋದು, ಇದು ಎರಡಲ್ಲ ಮರಿ ಅಂತ. ಯಾಕೋ ಸ್ವಲ್ಪ ಬೀಕ್ ಐತಲ್ಲ, ಮೇಯ್ದಿಲ್ಲ?
ಮೇದಾಗ ಅಣ್ಣ, ನಾವು ರಾತ್ರಿ ಕಾಳ ಪಾಳ ಮಂದಿ ಗಟ್ಟೆನೆ ಇಟ್ಕೊಂಬರಲ್ಲ ಅಣ್ಣ.
ಹೌದಾ, ರೈತ್ರನ? ಯಾವ್ರವ್ರು?
ಬಂಗಾರ ಉಂಟು.
ಹೌದೇನ? ಎಷ್ಟು ಹೇಳ್ತೀರಿ ವ್ಯಾಪಾರ?
ಏನಣ್ಣ?
ವ್ಯಾಪಾರ ಎಷ್ಟು ಹೇಳ್ತೀರಿ?
ವ್ಯಾಪಾರ 30,000.
30,000. ಗೆರಿ ಬಿದ್ದ ಕಣಗಿನ ಆಗ್ಯಾನ?
ಹಾಲಲ್ಲೇ ಆಗ್ಯದಣ್ಣ, ಎರಡಲ್ಲೇ ಒಂದ್ ರೌಂಡ್ ಪಾಸ್ ಮಾಡ್ಕೊಂಡು ಎರಡು.
ಹೌದೇನ? ಹಾಲಲ್ಲೇಗ ಆಗೈತಿ ನೋಡೋಸ್ರ, ಹಾಲಲ್ಲೇ ಕಣ ಆಗೈತೆ ಅಂತ ನೋಡ್ರಿ ಮರಿ. ವ್ಯಾಪಾರ ಎಷ್ಟು ಹೇಳಿ ಅಂದ್ರೆ?
30,000.
30,000. ನಡತೀನಿ ವ್ಯಾಪಾರ ಎಷ್ಟು ತನಕ ಕೇಳತ್ರಿ?
ನಡೆದದ. 25ರ ತನಕ ಕೇಳ್ಯಾರಣ್ಣ, ಕೊಟ್ಟಿಲ್ಲ.
25ರ ಮಟ ನೋಡೋಸ್ರಿ. 25,000 ತನಕ ವ್ಯಾಪಾರ ನಡತಂತ ನೋಡ್ರಿ ಇದು. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು 28 ಹೋದ್ರೆ ಕೊಡೋದು.
28,000 ನೋಡೋಸ್ರಿ. 28,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಬರೀ ಎರಡಲ್ ಮರಿ ನೋಡೋಸ್ರಿ.
ಬರ್ತದ.
ಇಲ್ಲೊಂದ್ ಐತ್ ನೋಡೋಸ್ರ ಮರಿಕುರಿ. ಕೇಳಿದ್ರನ?
ಏನ್ ರೇಟ್ ಹೇಳಿದೆ?
ಇಲ್ಲಿ ವ್ಯಾಪಾರ ಕೇಳಾಕತ್ತಾರ ನೋಡ್ರಿ.
ಏನ್ ರೇಟ್ ಹೇಳಿದೆ?
ಇನ್ನ ಮರಿಕುರಿ.
ಹೇಳು. 15,000. 20,000 ಮೂರು ಮರಿ. ಹೇಳ, ಹೇಳು. 16,000 ಕೊಡ್ತೀವಿ, ಕೊಡ್ತೇನೆ ಸೀದಾ. 16,000 ಕೇಳಿ. ಹೆಂಗ್ ಮಾಡ್ತಿ? 16,000 ಅಂದಿ. ಕೇಳ, ಸೀದಾ ಕೇಳಿ. ಎಲ್ಲಿ ಮರಿ ಬೇಕು, ಸೈಜರ್ ಬೇಕು, ಸೈಜರ್ ಬೇಕು.
ಎಷ್ಟು ತನಕ ಕೇಳಿದ್ರಿ?
16,000 ಕೇಳಾಯ್ತವನ.
16. ನೀ ಎಷ್ಟು ಹೇಳ ಮಲಕ? 18. ಇನ್ 2,000 ರೂಪಾಯಿದಾಗ ವ್ಯಾಪಾರ ನಡೀತದ ನೋಡ್ರಿ. 16,000ಕ್ಕೆ ಇವ್ರು ಕೇಳಿದ್ರೆ ಅವ್ರು 18 ತನಕ ಕೇಳಿದ್ರಿ.
ಹಲೋ.
ಬರ್ರಿ, ಇದು ವ್ಯಾಪಾರ ಆದಂಗ ಆಗ್ಲಿಲ್ಲ. ಇಲ್ಲೊಂದ್ ಐತ್ ನೋಡ್ರಿ ಸರ್. ಅಣ್ಣ, ಎಷ್ಟೆಲ್ಲ ಐತಿ ಇದು?
ಹಲೋ ಇದ್ರೆ.
ಹಾಲಲ್ಲಿ ಅಣ್ಣ ಎಷ್ಟು ಹೇಳ್ತೀರಿ ನೀವು ವ್ಯಾಪಾರ?
ಈಗ ವ್ಯಾಪಾರ 42 ಹೇಳತ್ ನಾನು.
42 ನೋಡ್ರಿ, 42,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ಬಿಗ್ ಸೈಜ್ ಮರಿ ಇದು. ನಡತ್ತೆ ನನ್ನ ವ್ಯಾಪಾರ ನಡತೈತಿ.
ನಡ್ದೈತೆ.
ಎಷ್ಟು ತನಕ ಕೇಳ್ರಿ?
30, 31, 32ರ ಮಟ್ಟ ಕೇಳಕತ್ತ.
32 ಮಟ ನೋಡ್ರಿ. 32,000 ತನಕ ವ್ಯಾಪಾರ ನಡತಂತ ನೋಡ್ರಿ ಮರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
35 ಬಂದು ಕೊಡವ.
35 ನೋಡ್ರಿ. 35,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಮರಿ ಯಾವ ತರ ಐತಿ ನೋಡ್ರಿ, ಹೈಟ್ ಅಂತ ಒಳ್ಳೆ ತೂಕ ಇರುವಂತ ಮರಿ, ಒಳ್ಳೆ ಫ್ಯೂಚರ್ ಇರುವಂತ ಮರಿ, ತಗೊಳಕ್ ಅಡ್ಡಿಲ್ಲ ನೋಡಸ್ರ ದೋಸ್ತರು. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡಸ್ರ. ನೋಡ್ತಿರ್ ಬನ್ನಿ, ಜಾಲ್ ಮರಿ ನೋಡಸ್ರ. ಗಡ್ಡಾಗ ಚಲೋ ಐತಿ, ಹೈಟ್ ಲೆಂತ್ ಸೂಪರ್ ಐತಿ ನೋಡಸ್ರ. ಅಣ್ಣ, ಎಷ್ಟೆಲ್ಲ ಇದೆನಾ?
ಎಷ್ಟಲ್ಲಿದೆ?
ನಾಲ್ಕಲ್ಲಿ ಐತ್ರಿ, ನಾಲ್ಕಲ್ಲಿ ಈಗ ಒಂದಲ್ಲ ಆಗತೈತಿ ನೋಡ್ರಿ.
ನಾಲ್ಕಲ್ಲಿ. ಈಗ ಹೊಸಬ ಏನೇನು ನೋಡೋದ್ರಿ, ಜಸ್ಟ್ ಈಗ ಹೊಸಬ ಅಂತ ನಾಲ್ಕಲ್ ಮರಿ.
ಹಾಂ ರೀ.
ಎಷ್ಟು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 42 ಅನ್ನೋದ್ರಿ.
42,000 ಹೇಳ್ತೀರಿ.
ಹ್ಞೂ ರೀ.
ನಡತ್ರಿ ವ್ಯಾಪಾರ?
ನಡ್ದೈತ್ರಿ 33,000.
33,000 ತನ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
35,000.
35,000 ನೋಡಿದ್ರಿ, 35,000 ಬಂದ್ರೆ ಕೊಡ್ತಾರ ನೋಡ್ರಿ ಮರಿ. ಆಟದ ಮರಿ ಏನ?
ನೋಡ್ರಿ, ಕುಡ್ದೈತಿ.
ಅಲ್ಲನಾ ಕಣಗಿನ ಏನಿಲ್ಲ?
ಹಾಕಿಲ್ರಿ, ಕಣಕ್ ಹಾಕಿಲ್ಲ.
ಹಾಕಿಲ್ಲ, ಹಾಕಿಲ್ಲ ಅಂತ ನೋಡೋದ್ರಿ, ಕಣಕ್ಕಿಲ್ಲ ಹಾಕಿಲ್ಲ ಅಂತ. ಒಟ್ 35,000 ಬಂದ್ರೆ ಕೊಡ್ತೀರಿ ಅಂದ್ರೆ ನೋಡ್ರಿ ಮಾಲಕ್ರಿ.